ನಮಸ್ಕಾರ ಸ್ನೇಹಿತರೆ, ಈಗ ಒಡಿಸ್ಸಾದ ಬಗ್ಗೆ ತಿಳಿದುಕೊಳ್ಳೋಣ. ಒಡಿಸ್ಸಾ ರಾಜ್ಯದ ರಾಜಧಾನಿ ಬಂದ್ಬಿಟ್ಟು ಭುವನೇಶ್ವರ್. ಒಡಿಸ್ಸಾ ರಾಜ್ಯದ ನೃತ್ಯಗಳು ಗುಮಾರ, ಚಾವು, ಗೋತಿಪುವ. ಸ್ಪಂಜುಯುಕ್ತ ಪ್ರಾಣಿಗಳು ಒಡಿಸ್ಸಾ ನೃತ್ಯ ಪದ್ಧತಿಗೆ ಹೆಸರುವಾಸಿಯಾಗಿದೆ. ಒಡಿಸ್ಸಾ ರಾಜ್ಯದ ವಿಧಾನಸಭೆ ನೂರ ನಲವತ್ತೇಳು ಸಂಸದ ಸದಸ್ಯರು. ಒಡಿಸ್ಸಾ ರಾಜ್ಯದ ಆಡಳಿತ ಭಾಷೆ ಒಡಿಯಾ. ಒಡಿಸ್ಸಾ ರಾಜ್ಯದ ಒಡಿಯಾ ಭಾಷೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಶಾಸ್ತ್ರೀಯ ಭಾಷೆಯ ಮಾನ್ಯತೆ ದೊರೆಯಿತು. ಒಡಿಸ್ಸಾ ರಾಜ್ಯದ ಕಣ್ಣೀರಿನ ನದಿ ಮಹಾನದಿ. ಒಡಿಸ್ಸಾ ರಾಜ್ಯದ ಪ್ರಾಚೀನ ಹೆಸರು ಕಾಳಿಂಗ. ಒಡಿಸ್ಸಾದ ಭುವನೇಶ್ವರ ನಗರವು ಶೇಕಡ ನೂರರಷ್ಟು ಕೋವಿಡ್ ಲಸಿಕೆ ನೀಡಿದ ಭಾರತದ ಮೊದಲ ನಗರವಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪುರುಷ ಪುರುಷರ ಹಾಕಿ ವಿಶ್ವಕಪ್ ಆತಿಥ್ಯವನ್ನು ಒಡಿಸ್ಸಾದ ಭುವನೇಶ್ವರ ಮತ್ತು ರೂರ್ಕೆಲಾ ನಗರಗಳು ವಹಿಸಲಿವೆ. ಒಡಿಸ್ಸಾ ರಾಜ್ಯದಲ್ಲಿ ಪಾರದೀಪ್ ಬಂದರನ್ನು ಹತ್ತೊಂಬತ್ತು ನೂರ ಅರವತ್ತಾರು ಮಾರ್ಚ್ ಹನ್ನೆರಡರಂದು ಆರಂಭಿಸಲಾಯಿತು. ಒಡಿಸ್ಸಾ ರಾಜ್ಯದಲ್ಲಿ ಮಹಾನದಿಗೆ ಹೀರಾಕುಡ್ ಜಲಾಶಯವನ್ನು ನಿರ್ಮಿಸಲಾಗಿದೆ. ಒಡಿಸ್ಸಾ ರಾಜ್ಯದ ಹೀರಾಕುಡ್ ಜಲಾಶಯವು ಭಾರತದ ಅತಿ ಉದ್ದವಾದ ಜಲಾಶಯವಾಗಿದೆ. ಒಡಿಸ್ಸಾ ರಾಜ್ಯದ ಬಾಲಸೋರ್ ಜಿಲ್ಲೆಯ ಚಾಂಡಿಪುರದಲ್ಲಿರುವ ವಿಲ್ಲಾರ್ ದ್ವೀಪದಲ್ಲಿ ಕ್ಷಿಪಣಿ ಉಡಾವಣಾ ಕೇಂದ್ರವಿದೆ. ವಿಲ್ಲಾರ್ ದ್ವೀಪಕ್ಕೆ doctor A P J Abdul Kalam ದ್ವೀಪ ಎಂದು ನಾಮಕರಣ ಮಾಡಲಾಗಿದೆ. ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಚಿಲ್ಕ ಸರೋವರ. ಚಿಲ್ಕ ಸರೋವರ ಇರುವ ರಾಜ್ಯ ಒಡಿಸ್ಸಾ. ಒಡಿಸ್ಸಾ ರಾಜ್ಯದಲ್ಲಿರುವ ಚಿಲ್ಕ ಸರೋವರ ಪ್ರದೇಶವು ಮಹಾನದಿ ಮತ್ತು ಗೋದಾವರಿ ನದಿ ಮುಖಜ ಭೂಮಿಗಳ ನಡುವೆ ನೆಲೆಸಿದೆ. ಒಡಿಸ್ಸಾ ರಾಜ್ಯದ ಚಿಲ್ಕ ಸರೋವರವು ಭಾರತದಲ್ಲಿ ರಾಮ್ಸರ್ ಪಟ್ಟಿಗೆ ಸೇರಿದ ಮೊದಲ ಜೌಗು ತಾಣವಾಗಿದೆ. ಒಡಿಸ್ಸಾ ರಾಜ್ಯದ ಕೋನಾರ್ಕ್ನಲ್ಲಿರುವ ಸೂರ್ಯ ದೇವಾಲಯವನ್ನು ವಿಶ್ವ ಪರಂಪರೆ ಪಟ್ಟಿಗೆ ಸೇರಿಸಲಾಗಿದೆ, ಬ್ಲ್ಯಾಕ್ ಪಗೋಡ. ಒಡಿಸ್ಸಾ ರಾಜ್ಯದಲ್ಲಿರುವ ರೂರ್ಕೆಲಾ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ಜರ್ಮನಿ ದೇಶದ ಸಹಭಾಗಿತ್ವದಲ್ಲಿ ನಿರ್ಮಿಸಲಾಗಿದೆ. ಒಡಿಸ್ಸಾ ರಾಜ್ಯದಲ್ಲಿರುವ ಬೈತರ್ಕಾನಿಕಾ ವನ್ಯಜೀವಿ ತಾಣ ಮೊಸಳೆಗಳಿಗೆ ಹೆಸರುವಾಸಿಯಾಗಿದೆ. ಒಡಿಸ್ಸಾ ರಾಜ್ಯದ ಬಾಲ್ ಬಾಲಸೋರ್ ಜಿಲ್ಲೆಯನ್ನು ಸ್ಯಾಂಡ್ ಸಿಟಿ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತದೆ. ಒಡಿಸ್ಸಾ ರಾಜ್ಯದಲ್ಲಿ ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನ ಇದೆ. ಒಡಿಸ್ಸಾದ ಸಿಮ್ಲಿಪಾಲ್ ಬಯೋಸ್ಫಿಯರ್ ರಿಸರ್ವ್ ಯುನೆಸ್ಕೋದ ಮಾನವ ಮತ್ತು ಜೈವಿಕ ಸಂರಕ್ಷಣಾ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಒಡಿಸ್ಸಾ ರಾಜ್ಯದಲ್ಲಿ ನಂದನ್ ಕನನ ಜುವಾಲಜಿಕಲ್ ವರ್ಕ್ ಪಾರ್ಕ್ ಇದೆ. ಇದು ಬಿಳಿ ಹುಲಿಗಳಿಗೆ ಪ್ರಸಿದ್ಧಿಯಾಗಿದೆ. ಒಡಿಸ್ಸಾ ರಾಜ್ಯವು ಆಲಿವ್ ರಿಡ್ಲಿ ಆಮೆಗಳಿಗೆ ಗೂಡು ಕಟ್ಟಲು ಅತ್ಯಂತ ಯೋಗ್ಯವಾದ ಸ್ಥಳವಾಗಿದೆ. ಒಡಿಸ್ಸಾ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಬಾಕ್ಸೈಟ್ ಅದಿರನ್ನು ಉತ್ಪಾದಿಸುತ್ತದೆ. ಒಡಿಸ್ಸಾ ರಾಜ್ಯದ ಪುರಿ ಜಿಲ್ಲೆಯಲ್ಲಿ ಶಂಕರಾಚಾರ್ಯರು ಸ್ಥಾಪಿಸಿದ ಗೋವರ್ಧನ ಪೀಠ ಇದೆ. ಒಡಿಸ್ಸಾ ರಾಜ್ಯದ ಭುವನೇಶ್ವರ್ ಎಂಬ ನಗರದಲ್ಲಿ I I ಟಿಯನ್ನು ಎರಡು ಸಾವಿರದ ಎಂಟರಲ್ಲಿ ಸ್ಥಾಪಿಸಲಾಯಿತು. ಒಡಿಸ್ಸಾ ರಾಜ್ಯದ ಪುರಿ, ಕೋನಾರ್ಕ್, ಭುವನೇಶ್ವರ ನಗರಗಳನ್ನು ಪೂರ್ವ ಭಾರತದ ಸುವರ್ಣ ತ್ರಿಭುಜ, ಗೋಲ್ಡನ್ ಟ್ರಯಾಂಗಲ್ ಎಂದು ಕರೆಯಲಾಗುತ್ತದೆ. ಒಡಿಸ್ಸಾ ರಾಜ್ಯದ ಪುರಿ ಜಿಲ್ಲೆಯಲ್ಲಿ ಜಗನ್ನಾಥ ದೇವಾಲಯವಿದೆ. ಒಡಿಸ್ಸಾ ರಾಜ್ಯದ ಕೋನಾರ್ಕ್ ಎಂಬ ಸ್ಥಳದಲ್ಲಿ ಸೂರ್ಯ ದೇವಾಲಯವಿದೆ. ಒಡಿಸ್ಸಾ ರಾಜ್ಯದ ಭುವನೇಶ್ವರ ಅಶೋಕನ ಶಾಸನಗಳಿಗೆ ಹೆಸರುವಾಸಿಯಾಗಿದೆ. ಒಡಿಸ್ಸಾ ರಾಜ್ಯದ ಭುವನೇಶ್ವರದಲ್ಲಿ ಪ್ರಸಿದ್ಧ ಲಿಂಗರಾಜ ದೇವಾಲಯವಿದೆ. ಭಾರತದ ಸಂವಿಧಾನದ ತೊಂಬ ತೊಂಬತ್ತಾರನೇ ತಿದ್ದುಪಡಿಯು ಒಡಿಸ್ಸಾ ರಾಜ್ಯಕ್ಕೆ ಸಂಬಂಧಿಸಿದೆ. ಒಡಿಸ್ಸಾ ರಾಜ್ಯದಲ್ಲಿ ಹೈಕೋರ್ಟ್ ಕಟಕ್ ಎಂಬ ನಗರದಲ್ಲಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ವಿಶ್ವಕಪ್ ಹಾಕಿ ಪಂದ್ಯವು ಒಡಿಸ್ಸಾ ರಾಜ್ಯದ ಭುವನೇಶ್ವರನಲ್ಲಿ ನಡೆಯಿತು. ಒಡಿಸ್ಸಾ ರಾಜ್ಯದ ಡೌಲಿ ಎಂಬ ಸ್ಥಳದಲ್ಲಿ ಅಶೋಕನ ಶಿಲಾಶಾಸನಗಳು ಕಂಡುಬರುತ್ತವೆ. ಒಡಿಸ್ಸಾ ರಾಜ್ಯದ ಭುವನೇಶ್ವರ ನಗರದಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಏಷ್ಯನ್ ಅಥ್ಲೆಟಿಕ್ಸ್ ಕ್ರೀಡಾಕೂಟ ಜರುಗಿತು. ತಲ್ಚೇರ್ ಕಲ್ಲಿದ್ದಲು ನಿಕ್ಷೇಪ ಘಟಕ ಇರುವ ರಾಜ್ಯ ಒಡಿಸ್ಸಾ. ರಾಷ್ಟ್ರೀಯ ಹಾಕಿ ಸಂಶೋಧನಾ ಸಂಸ್ಥೆ ಇರುವ ರಾಜ್ಯ ಒಡಿಸ್ಸಾ ರಾಜ್ಯದ ಕಟಕ್. ಒಡಿಸ್ಸಾ ರಾಜ್ಯದಲ್ಲಿ ಅತಿ ಹೆಚ್ಚು ಮ್ಯಾಂಗನೀಸ್ ಅದಿರು ದೊರೆಯುತ್ತದೆ. ಒಡಿಸ್ಸಾ ಅಂತಾರಾಷ್ಟ್ರೀಯ ಕಾಲುಬಾಯಿ ರೋಗ ಅಧ್ಯಯನ ಕೇಂದ್ರ ಇರುವ ರಾಜ್ಯ ಒಡಿಶಾ. ಭಾರತದ ಪ್ರಥಮ ಕರಾವಳಿ ವಿಪತ್ತು ಸ್ವಯಂಚಾಲಿತ ಎಚ್ಚರಿಕೆಯು Automatic Coastal Warning for Disaster Odisha ರಾಜ್ಯದಲ್ಲಿ ಬಳಕೆಗೆ ಬರುತ್ತದೆ. ಬಾಹುದಾ ಉತ್ಸವ ನಡೆಯುವ ರಾಜ್ಯ ಒಡಿಶಾ. ನ್ಯೂಯಾರ್ಕ್ ಇದು ತಡೆವ ನ್ಯೂಯಾರ್ಕ್ ಇದು ಒಡಿಶಾ ರಾಜ್ಯಕ್ಕೆ ಸಂಬಂಧಿಸಿದೆ. ಒಡಿಶಾ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ "The Soul of Incredible India". Odisha ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಕಬ್ಬಿಣದ ಅದಿರು ಉತ್ಪಾದಿಸುವ ರಾಜ್ಯವಾಗಿದೆ ವಾಗಿದ್ದು ಈ ರಾಜ್ಯದ ಕಬ್ಬಿಣದ ಅದಿರು ನಿಕ್ಷೇಪ ಹೆಚ್ಚಾಗಿ ಮಯೂರಭಂಜ್, ಕಿಯೋಂಜಾರ್, ಸುಂದರ್ಗಢ ಮತ್ತು ಕಟಕ್ ಜಿಲ್ಲೆಗಳಲ್ಲಿ ದೊರೆಯುತ್ತದೆ. ಒಡಿಶಾ ರಾಜ್ಯವು ಭಾರತದಲ್ಲಿ ಅಧಿಕ ಪ್ರಮಾಣದ ಮ್ಯಾಂಗನೀಸ್ ನಿಕ್ಷೇಪಗಳನ್ನು ಹೊಂದಿರುವ ಮತ್ತು ಉತ್ಪಾದಿಸುವ ರಾಜ್ಯವಾಗಿದ್ದು ಈ ರಾಜ್ಯದ ಸುಂದರ್ಗಢ, ಕಾಲಹಂಡಿ ಮತ್ತು ಕೋರಾಪುಟ್ ಜಿಲ್ಲೆಗಳಲ್ಲಿ ಮ್ಯಾಂಗನೀಸ್ ನಿಕ್ಷೇಪಗಳಿವೆ. ಒಡಿಶಾ ರಾಜ್ಯವು ಭಾರತದಲ್ಲಿ ಅಧಿಕ ಬಾಕ್ಸೈಟ್ ನಿಕ್ಷೇಪ ಮತ್ತು ಉತ್ಪಾದನೆಗಳ ಎರಡರಲ್ಲೂ ಪ್ರಥಮ ಸ್ಥಾನದಲ್ಲಿದ್ದು ಈ ರಾಜ್ಯದ ಕಾಲಹಂಡಿ, ಕೋರಾಪುಟ್, ಸುಂದರ್ಗಢ ಮತ್ತು ಸಂಬಲ್ಪುರ್ ಜಿಲ್ಲೆಗಳಲ್ಲಿ ಹೆಚ್ಚಿನ ಬಾಕ್ಸೈಟ್ ನಿಕ್ಷೇಪಗಳಿವೆ. ಒಡಿಶಾ ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಶಕ್ತಿ ತಯಾರಿಕಾ ಕೇಂದ್ರಗಳೆಂದರೆ ಹಿರಾಕುಡ್, ಭೀಮಕುಂಡ್, ಬಾಲಿಮೇಲ್ ಬಾಲಿಮೇಲ್ ಮತ್ತು ರಿಂಗಾಲಿ. ಒಡಿಶಾ ರಾಜ್ಯದ ಕಳಿಂಗ ನಗರದಲ್ಲಿ ಟಾಟಾ ಉಕ್ಕು ಸ್ಥಾವರ, ಪಾರಾದೀಪದ ಸಮೀಪ ಸಮೀಪ ದಯತಾರಿ ಉಕ್ಕು ಸ್ಥಾವರ, ಸುಂದರ್ಗಢ ಜಿಲ್ಲೆಯ ರೂರ್ಕೆಲಾದಲ್ಲಿ ಹಿಂದೂಸ್ತಾನ್ ಉಕ್ಕು ಲಿಮಿಟೆಡ್ ಇದೆ. ಒಡಿಶಾದ ದಮನ್ಜೋಡಿ ಮತ್ತು ಹಿರಾಕುಡ್ ಎಂಬ ಸ್ಥಳಗಳಲ್ಲಿ ಅಲ್ಯೂಮಿನಿಯಂ ತಯಾರಿಕಾ ಕೇಂದ್ರಗಳಿವೆ. ಒಡಿಶಾ ರಾಜ್ಯದಲ್ಲಿ ವರ್ಗಾವಣೆ ಸ್ಥಳಾಂತರ ಬೇಸಾಯವನ್ನು ಕೋಮನ್ ಎನ್ನುವರು. ಒಡಿಶಾದ ರಾಜ್ಯದ ದುಬಾರಿ ಎಂಬ ಸ್ಥಳದಲ್ಲಿ N I N L Nilachal Ispat Nigam Limited ಎಂಬ ಖಾಸಗಿ ಉಕ್ಕು ಘಟಕವಿದೆ. ಒಡಿಶಾದ ಭುವನೇಶ್ವರದಲ್ಲಿ ಪೂರ್ವ ಕರಾವಳಿ ರೈಲ್ವೆಯ ಆಡಳಿತ ಕೇಂದ್ರವಿದೆ. ಒಡಿಶಾದ ಕೋನಾರ್ಕ್ ಕರಾವಳಿ ತೀರದ ಚಂದ್ರಭಾಗ ಮಾತಿರ್ ಬೀಚ್ ಭಾರತದಲ್ಲಿ ಬ್ಲೂ ಫ್ಲಾಗ್ ಮಾನ್ಯತೆ ಪಡೆದ ಮೊದಲ ಬೀಚ್ ಆಗಿದೆ. ಒಡಿಶಾದ ಭುವನೇಶ್ವರದಲ್ಲಿ ಬಿಜು ಪಟ್ನಾಯಕ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಒಡಿಶಾದ ಪ್ಯಾರಾದೀಪ್ ಬಂದರಿನಿಂದ ಕಬ್ಬಿಣದ ಅದಿರನ್ನು ಹೊರತುಪಡಿಸಿ ಅತಿ ಹೆಚ್ಚಿನ ಖನಿಜ ಸಂಪನ್ಮೂಲಗಳು ರಫ್ತಾಗುತ್ತವೆ. ಈ ಬಂದರನ್ನು ಖನಿಜ ಸಂಪನ್ಮೂಲದ ಬಂದರು, ಭಾರತದ ಸುವರ್ಣ ತ್ರಿಕೋನದ ಹೆಬ್ಬಾಗಿಲು, ಛೋಟಾ ನಾಗಪುರದ ಹೆಬ್ಬಾಗಿಲು ಎನ್ನುವರು. ಒಡಿಶಾದ ಅಂಗೋಲ್ ಜಿಲ್ಲೆಯಲ್ಲಿರುವ ಕಿಯೋಂಜಾರ್ ಪ್ರದೇಶವು ಕಬ್ಬಿಣ ಮತ್ತು ಮ್ಯಾಂಗನೀಸಿನ ಅತಿದೊಡ್ಡ ನಿಕ್ಷೇಪ ಹೊಂದಿದೆ. ಒಡಿಶಾದ ಕೋರಾಪುಟ್ ಜಿಲ್ಲೆಯ ಪಂಚಪಟ್ ಮಾಲಿ ಬೆಟ್ಟಗಳು ಅತಿ ಹೆಚ್ಚಿನ ಬಾಕ್ಸೈಟ್ ಅದಿರಿನ ನಿಕ್ಷೇಪಗಳನ್ನು ಹೊಂದಿವೆ. ಒಡಿಶಾದ ಕರಾವಳಿ ತೀರವನ್ನು ಉತ್ಕಲ್ ತೀರ ಎನ್ನುವರು. ಒಡಿಶಾದ ಭುವನೇಶ್ವರ ಬಳಿಯ ಧೌಲಿಯಲ್ಲಿ ನಡೆದ ಕಳಿಂಗ ಯುದ್ಧದಲ್ಲಿ ಕ್ರಿಸ್ತಶಕ ಇನ್ನೂರ ಅರವತ್ತೊಂದು ಅಶೋಕನ ಕಳಿಂಗ ಅರಸ ಖಾರವೇಲ ಶುದ್ಧವರ್ಮನ ಸೋಲಿಸಿ ಮನಃಪರಿವರ್ತನೆಗೊಂಡು ಉಪ್ತಗುಪ್ ಉಪಗುಪ್ತನ ಸಹಾಯದಿಂದ ಬೌದ್ಧ ಧರ್ಮ ಸ್ವೀಕರಿಸಿದನು ಅಶೋಕ. ಒಡಿಶಾ ರಾಜ್ಯದ ಬ್ಲಾಕ್ ಪಗೋಡ ಖ್ಯಾತಿಯ ಕೋನಾರ್ಕ್ ಸೂರ್ಯ ದೇವಾಲಯವನ್ನು ಮತ್ತು ಜಗನ್ನಾಥ ದೇವಾಲಯವನ್ನು ಪೂರ್ವದ ಗಂಗರ ಅರಸ ಒಂದನೇ ನರಸಿಂಹವರ್ಮ ನರಸಿಂಹದೇವ ನಿರ್ಮಿಸಿದನು. ಒಡಿಶಾದ ಭುವನೇಶ್ವರದ ಲಿಂಗರಾಜ ದೇವಾಲಯವನ್ನು ಬಂಗಾಳದ ಪಾಲರಾಜ ಮಹಿಮಪಾಲ ನಿರ್ಮಿಸಿದನು. ಹೊಸ ನೋಟು ಹತ್ತೂರಿನಲ್ಲಿ ಒಡಿಶಾದ ಕೋನಾರ್ಕ್ನ ಸೂರ್ಯ ದೇವಾಲಯವಿದೆ ಸ್ನೇಹಿತರೆ.
ಒಡಿಶಾ ರಾಜ್ಯದ ಪೂರಿ ಜಗ ಪೂರಿ ನಗರವು ಇತ್ತೀಚೆಗೆ ಇಪ್ಪತ್ನಾಲ್ಕು ಗಂಟೆ ಶುದ್ಧ ಕುಡಿಯುವ ನೀರು ಒದಗಿಸಿದ ಭಾರತದ ಮೊದಲ ನಗರ ಎಂಬ ಕೀರ್ತಿಗೆ ಪಾತ್ರವಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಸ್ವಲ್ಪ ವಿಶೇಷ ಮಾಹಿತಿ. ಸುಭಾಷ್ ಚಂದ್ರ ಬೋಸ್ ಅವರು ಹದಿನೆಂಟುನೂರ ತೊಂಬತ್ತೇಳು ಹತ್ತೊಂಬತ್ತು ನಲವತ್ತೈದರವರೆಗೆ ಇದ್ದರು. ಜನಿಸಿದ ವರ್ಷ ಹದಿನೆಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ಮೂರು. ಪರಾಕ್ರಮ ದಿನ ಜನವರಿ ಇಪ್ಪತ್ತ್ಮೂರು ಅಂತ ಆಚರಿಸ್ತೀವಿ ಅವರು ಹುಟ್ಟಿದ ದಿನವನ್ನು. ಜನಿಸಿದ ಸ್ಥಳ ಕಟಕ್, ಒಡಿಶಾ. ನಿಧನ ಹೊಂದಿದ ವರ್ಷ ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೆಂಟು. ನಿಧನ ಹೊಂದಿದ ಸ್ಥಳ ತೈವಾನ್ ದೇಶದ ತೈಪಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತ ಬಿರುದಿತ್ತು. ಸುಭಾಷ್ ಚಂದ್ರ ಬೋಸ್ ಅವರಿಗೆ ನೇತಾಜಿ ಎಂಬ ಎಂದು ಕರೆದವರು ಮಹಾತ್ಮ ಗಾಂಧೀಜಿಯವರು ಸ್ನೇಹಿತರೆ. ಗಾಂಧೀಜಿಯವರಿಗೆ ಗಾಂಧೀಜಿಯವರಿಗೆ ರಾಷ್ಟ್ರಪಿತ ಎಂದು ಕರೆದವರು ಸುಭಾಷ್ ಚಂದ್ರ ಬೋಸ್ ಸ್ನೇಹಿತರೆ, ಸುಭಾಷ್ ಚಂದ್ರ ಬೋಸ್ ಅವರು ಸ್ನೇಹಿತರೆ. ನೆಕ್ಸ್ಟು ಸುಭಾಷ್ ಚಂದ್ರ ಬೋಸ್ ಅವರು ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸಿಂಗಾಪುರದಲ್ಲಿ ಕಟ್ಟಿದರು ಸ್ನೇಹಿತರೆ. ಆಮೇಲೆ ಕಡೆಗೆ ಸುಭಾಷ್ ಚಂದ್ರ ಬೋಸ್ ರವರು ಜಪಾನಿಯರ ಅಧೀನದಲ್ಲಿದ್ದ ಭಾರತದ ಯುದ್ಧ ಕೈದಿಗಳನ್ನು ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಕಟ್ಟಿದರು. ಇಂಡಿಯನ್ ನ್ಯಾಷನಲ್ ಆರ್ಮಿಯ ಮಹಿಳಾ ಪಡೆಯ ಮುಖ್ಯಸ್ಥರು ಕ್ಯಾಪ್ಟನ್ ಲಕ್ಷ್ಮಿ. ಇಂಡಿಯನ್ ನ್ಯಾಷನಲ್ ಆರ್ಮಿಯ ಧ್ವಜ ಲಾಂಛನ ಹುಲಿ. ದಿಲ್ಲಿ ಚಲೋ ಘೋಷಣೆ ನೀಡಿ ಹೊರಡಿಸಿದವರು ಸುಭಾಷ್ ಚಂದ್ರ ಬೋಸ್. ಜೈ ಹಿಂದ್ ಘೋಷಣೆ ಹೊರಡಿಸಿದವರು ಸುಭಾಷ್ ಚಂದ್ರ ಬೋಸ್. ನೀವು ನಿಮ್ಮ ನಿಮ್ಮ ರಕ್ತ ಕುಡಿ, ನಾನು ನಿಮಗೆ ಸ್ವತಂತ್ರ ಕೊಡುತ್ತೇನೆ ಎಂದು ಹೇಳಿದವರು ಸು ಬೋಸ್ ಅವರು. ಹತ್ತೊಂಬತ್ತು ನೂರ ಮೂವತ್ತೆಂಟರ ಹರಿಪುರ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷರು ಸುಭಾಷ್ ಚಂದ್ರ ಬೋಸ್. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಫಾರ್ವರ್ಡ್ ಬ್ಲಾಕ್ಸ್ ಪಕ್ಷವನ್ನು ಸ್ಥಾಪಿಸಿದರು ಸ್ನೇಹಿತರೆ. ಸುಭಾಷ್ ಚಂದ್ರ ಬೋಸ್ ಅವರ ಜೀವನ ಚರಿತ್ರೆಯ ಶೀರ್ಷಿಕೆ the Indian struggle. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ಮರಳಿ ಪಡೆಯಲಾಯಿತು ಸ್ನೇಹಿತರೆ. ಕೊಟ್ಟಿತ್ತು, ಮರಳಿ ಪಡೆದರು. ಸುಭಾಷ್ ಚಂದ್ರ ಬೋಸ್ ಸಾವಿನ ಕುರಿತು ತನಿಖೆಗೆ ನೇಮಕವಾದ ಆಯೋಗಗಳು ಪಾನವಾಜ್ ಆಯೋಗ, ನ್ಯಾಯಮೂರ್ತಿ ಮುಖರ್ಜಿ ಆಯೋಗ ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ಬಂದುಬಿಟ್ಟು ಒಡಿಶಾ ಬಗ್ಗೆ ರಾಜ್ಯದ ಸಂಪೂರ್ಣ ಮಾಹಿತಿ. ನೆಕ್ಸ್ಟ್ ಮತ್ತೆ ಒಂದು ರಾಜ್ಯದ ಬಗ್ಗೆ ವಿಶೇಷತೆಯೊಂದಿಗೆ ಬರ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡು ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಸ್ಪರ್ಧಾರ್ಥಿಗಳಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ, ಓಕೆ ಸ್ನೇಹಿತರೆ, thank you. ವಿಡಿಯೋವನ್ನು ವೀಕ್ಷಿಸಿ, ಶೇರ್ ಮಾಡಿ ಸ್ನೇಹಿತರೆ. Thanks.